ಈ ಹೈವೇಯಿಂದ ಒಂದು ಕಿಲೋಮೀಟ್ರು ಇಪ್ಪತ್ತೈದು ಎಕರೆ ತೋರಿಸ್ತೀನಿ. ಎಲ್ಲ ಅಕ್ಕಪಕ್ಕ ಎಲ್ಲ ಕಮರ್ಷಿಯಲು. ಈ ಮಡ್ ರೋಡ್ಗೆ ಅಟ್ಯಾಚ್. ಇಪ್ಪತ್ತೆರಡು ಎಕರೆ. ನಾರ್ತು ದಿಕ್ ನಾರ್ತ್ ಕಡೆ ಇದೆ ಫೇಸಿಂಗ್. ಟೌನ್ಗೆ ತುಂಬ ಹತ್ರ, ಒಂದು ಎರಡು ಮೂರು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಎರಡು ಕಿಲೋಮೀಟ್ರ್. ಮೂವತ್ತು ಲಕ್ಷ ಹೇಳ್ತಾಯಿದ್ದಾರೆ ಎಕರೆಗೆ, ನೆಗೋಷಿಯಬಲ್ ಸ್ಲೈಟ್ಲಿ. ಇವಾಗ ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ. ಆಮೇಲೆ ಟೂ ಸ್ಟೇಟ್ ಕನೆಕ್ಟ್ ಆಗುತ್ತೆ, ಕೇರಳ ಮತ್ತು ತಮಿಳ್ನಾಡು. ಅಲ್ಲಿಂದನೂ ತುಂಬ ಹತ್ರ. ಇಪ್ಪತ್ತೆರಡು ಎಕರೆ, single owner, purchase property. Land ಮಾತ್ರ ಬಾಕ್ಸ್ ಪೀಸ್ ಥರನೇ ಇದೆ. ಬೋರ್ವೆಲ್ಸ್ ಇದೆ. ಟೌನ್ ಲಿಮಿಟು, ಟೌನ್ಗೆ ಗುಂಡ್ಲುಪೇಟೆಗೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸಿಂಗಲ್ ಆರು ಬೈ ಮಾಡ್ಬೋದು ಸರ್, ಇಲ್ಲಾಂದರೆ ಪಾರ್ಟ್ನರಲ್ಲಿ ತೊಗೋಬೋದು. ನಿಮ್ಮ ಫ್ರೆಂಡ್ಶಿಪ್ ಸರ್ಕಲಲ್ಲಿ ಒಂದು ಟ್ವೆಂಟಿ, ಒಂದು ಸೆವೆನ್ ಎಕರೆ, ಸಿಕ್ಸ್ ಎಕರೆ, ಫೈವ್ ಎಕರೆ ಅಂತ ಡಿವೈಡ್ ಮಾಡ್ಕೋಬೋದು. ಯಾಕಂದರೆ ರೋಡ್ ವಿಡ್ತನೇ ತುಂಬಾ ಜಾಸ್ತಿ ಇದೆ. ಸುಮಾರು ನಿಮಗೆ ಬೈಕ್ ಇದೆಯಲ್ಲ, ಅಲ್ಲಿಂದ ಸ್ಟಾರ್ಟ್ ಆದರೆ ರೋಡ್ ವಿಡ್ತು ಅಲ್ಲಿ ತನಕನೂ ಇದೆ. ಹೈವೇಗೂ ವಾಕೇಬಲು. ಗುಂಡ್ಲುಪೇಟೆ ಟೌನ್ಗೆ ಒಂದು ಐದು ಹತ್ತು ನಿಮಿಷಕ್ಕೆ ಹೊರಟೋಗ್ಬೋದು. ಸೆಕ್ಯೂರ್ ಜಾಗ, ಸಾಯಿಲ್ ಈ ಥರ ಬರುತ್ತೆ. ತುಂಬ ಹೈಟಲ್ಲಿದೆ ನೋಡಿ, ಇದೇ ರೋಡು. ಈ ರೋಡ್ ನಾರ್ತ್ ಫೇಸಿಂಗ್ ಬರುತ್ತೆ. ಇದೇ ಜಾಗ.